ಕನ್ನಡಿಗರಿಗೆ ಮೀಸಲಾತಿ ಕೊಟ್ರೆ ರಾಜ್ಯ ಬಿಡ್ತೀವಿ, ನಸ್ಕಾಂ. ಮೀಸಲಾತಿ ವಿರುದ್ಧ ಖಾಸಗಿ ಕಂಪನಿಗಳಿಂದ ಭಾರೀ ಆಕ್ರೋಶ. ಇದು ರಾಷ್ಟ್ರೀಯ ಸಾಫ್ಟ್ವೇರ್ ಮತ್ತು ಸೇವಾ ಕಂಪನಿಗಳ ಸಂಘ ನಸ್ಕಾಂ ರಾಜ್ಯ ಸರ್ಕಾರಕ್ಕೆ ಕೊಟ್ಟ ಎಚ್ಚರಿಕೆ. karnataka ದಲ್ಲಿರುವ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ವಿಧೇಯಕ ಜಾರಿಗೆ ಬಂದರೆ ನಾವು karnataka ಬಿಟ್ಟು ಹೋಗ್ತೀವಿ ಅಂತ ಬೆದರಿಕೆ ಕೊಟ್ಟಿವೆ. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳ ಆಡಳಿತಾತ್ಮಕ ಹುದ್ದೆಯಲ್ಲಿ 50% ಹಾಗೂ ಆಡಳಿತಾತ್ಮಕವಲ್ಲದ ಅಂದರೆ ಸಿ ಮತ್ತು ಡಿ ಗ್ರೇಡ್ ಹುದ್ದೆಗಳಲ್ಲಿ 75%ರಷ್ಟು ಮೀಸಲಾತಿ ನೀಡುವ ವಿಧೇಯಕವನ್ನು ಖಾಸಗಿ ಕಂಪನಿಗಳು ಒಕ್ಕೊರಲಿನಿಂದ ವಿರೋಧಿಸಿವೆ. ಇದಲ್ಲದೆ ಸ್ಥಳೀಯ ಮಟ್ಟದಲ್ಲಿ ಕೌಶಲ್ಯ ಭರಿತ ಕೆಲಸಗಾರರ ಕೊರತೆ ಇದೆ. ಇದರ ಮಧ್ಯೆ ಇಂಥ ಕಾನೂನುಗಳು ಬಂದರೆ ನಾವು ರಾಜ್ಯವನ್ನೇ ಬಿಟ್ಟು ಹೋಗಬೇಕಾಗುತ್ತೆ ಅಂತ ನಸ್ಕಾಂ ಹೆದರಿಸಿದೆ. ಟೆಕ್ಕಿ ವಲಯದಲ್ಲಿ 25%ರಷ್ಟು ಜಿಡಿಪಿ. karnataka ರಾಜ್ಯದ ಜಿಡಿಪಿಗೆ ಸಾಫ್ಟ್ವೇರ್ ಕಂಪನಿಗಳು 25%ರಷ್ಟು ಕಾಣಿಕೆ ನೀಡ್ತಿವೆ. ಒಂದು ವೇಳೆ ಈ ಮಸೂದೆ ಜಾರಿಗೆ ಆದರೆ ಇದು ರಾಜ್ಯದ ಪ್ರಗತಿಗೆ ಮಾರಕವಾಗಲಿದೆ. ಸ್ಟಾರ್ಟ್ಅಪ್ ಕಂಪನಿಗಳ ಬೆಳವಣಿಗೆ ನಿಲ್ಲುತ್ತದೆ. ಇದರಿಂದ ಇಡೀ ದೇಶದಲ್ಲಿ karnataka ದ ಇಮೇಜ್ ಹಾಳಾಗುತ್ತೆ. ಬಂಡವಾಳಶಾಹಿಗಳು ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ವಲಸೆ ಹೋಗ್ತಾರೆ ಅನ್ನೋ ಆತಂಕವನ್ನು ವ್ಯಕ್ತಪಡಿಸಿದೆ ನಸ್ಕಾಂ. ಹರಿಯಾಣದಲ್ಲಿ ಮೀಸಲಾತಿಗೆ ಹಿನ್ನಡೆ. ಹರಿಯಾಣ ಸರ್ಕಾರ ಖಾಸಗಿ ವಲಯದಲ್ಲಿ ಮೀಸಲಾತಿ ನೀಡಿತ್ತು. ಆದರೆ ಅದನ್ನು ಸಂವಿಧಾನ ವಿರೋಧಿ ಮಸೂದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ರದ್ದು ಮಾಡಿತ್ತು. ಹಾಗಾಗಿ karnataka ಸರ್ಕಾರ ಕೂಡ ಈ ಬಗ್ಗೆ ಚಿಂತಿಸಬೇಕಾಗಿದೆ ಅನ್ನುವ ಮಾತನ್ನ ನಸ್ಕಾಂ ಹೇಳಿದೆ. ರಾಜ್ಯದಿಂದ ಹೊರ ಹೋಗುವುದಾದ್ರೆ ಹೋಗಿ, ಕನ್ನಡದ ನೆಲ ಜಲ ವಿದ್ಯುತ್ ಬಳಸಿ ಕನ್ನಡಿಗರಿಗೆ ಮೋಸ ಮಾಡ್ತೀರಾ? ಇದು ನಸ್ಕಾಂ ವಿರುದ್ಧ ಕನ್ನಡ ಪರ ಸಂಘಟನೆಗಳು ವ್ಯಕ್ತಪಡಿಸಿರುವಂತಹ ಆಕ್ರೋಶ. ಕನ್ನಡದ ನೆಲ ಜಲ ವಿದ್ಯುತ್ ಎಲ್ಲ ನಿಮಗೆ ಬೇಕು, ಆದರೆ ಉದ್ಯೋಗ ಕೊಡುವಾಗ ಮಾತ್ರ ಕನ್ನಡಿಗರು ಬೇಡ. ನಿಮ್ಮ ಹುಳುಕು ಮುಚ್ಚಿ ಹಾಕಲು, ನಿಮ್ಮ ಸ್ವಾರ್ಥ ಸಾಧನೆಗೆ ಸ್ಥಳೀಯರಿಗೆ ಉದ್ಯೋಗ ನಿರಾಕರಿಸುತ್ತಿದ್ದೀರಾ ಅಂತ ಪ್ರಶ್ನಿಸಿರುವ ಕನ್ನಡ ಪರ ಹೋರಾಟಗಾರರು ಉದ್ಯಮಿ ಮೋಹನ್ ದಾಸ್ ಪೈ, ಮುಜುಮ್ದಾರ್ ಶಾ ಅವರ ಕನ್ನಡ ವಿರೋಧಿ ಧೋರಣೆಯ ವಿರುದ್ಧ ಕಿಡಿಕಾರಿದರು.
ಒಟ್ಟಾರೆ ಮೀಸಲಾತಿ ವಿಧೇಯಕ ಕರುನಾಡಲ್ಲಿ ವಿವಾದದ ಕಿಡಿ ಹೊತ್ತಿಸಿದೆ. ಈ ಕಿಡಿಯನ್ನು ಸಿದ್ದರಾಮಯ್ಯ ಸರ್ಕಾರ ಸಂವಿಧಾನಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನು ಕಾದು ನೋಡೋಣ. Rohan M Hiremath, Vijaya Times, Bengaluru. ಕನ್ನಡಿಗರಿಗೆ ಮೀಸಲಾತಿ ಕೊಟ್ರೆ ರಾಜ್ಯ ಬಿಡ್ತೀವಿ, ನಸ್ಕಾಂ. ಮೀಸಲಾತಿ ವಿರುದ್ಧ ಖಾಸಗಿ ಕಂಪನಿಗಳಿಂದ ಭಾರೀ ಆಕ್ರೋಶ. ಇದು ರಾಷ್ಟ್ರೀಯ ಸಾಫ್ಟ್ವೇರ್ ಮತ್ತು ಸೇವಾ ಕಂಪನಿಗಳ ಸಂಘ ನಸ್ಕಾಂ ರಾಜ್ಯ ಸರ್ಕಾರಕ್ಕೆ ಕೊಟ್ಟ ಎಚ್ಚರಿಕೆ. ಕರ್ನಾಟಕದಲ್ಲಿರುವ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ವಿಧೇಯಕ ಜಾರಿಗೆ ಬಂದರೆ ನಾವು karnataka ಬಿಟ್ಟು ಹೋಗ್ತೀವಿ ಅಂತ ಬೆದರಿಕೆ ಕೊಟ್ಟಿವೆ. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳ ಆಡಳಿತಾತ್ಮಕ ಹುದ್ದೆಯಲ್ಲಿ 50% ಹಾಗೂ ಆಡಳಿತಾತ್ಮಕವಲ್ಲದ ಅಂದರೆ ಸಿ ಮತ್ತು ಡಿ ಗ್ರೇಡ್ ಹುದ್ದೆಗಳಲ್ಲಿ 75% ಮೀಸಲಾತಿ ನೀಡುವ ವಿಧೇಯಕವನ್ನು ಖಾಸಗಿ ಕಂಪನಿಗಳು ಒಕ್ಕೊರಲಿನಿಂದ ವಿರೋಧಿಸಿವೆ. ಇದಲ್ಲದೆ ಸ್ಥಳೀಯ ಮಟ್ಟದಲ್ಲಿ ಕೌಶಲ್ಯ ಭರಿತ ಕೆಲಸಗಾರರ ಕೊರತೆ ಇದೆ. ಇದರ ಮಧ್ಯೆ ಇಂಥ ಕಾನೂನುಗಳು ಬಂದರೆ ನಾವು ರಾಜ್ಯವನ್ನೇ ಬಿಟ್ಟು ಹೋಗಬೇಕಾಗುತ್ತೆ ಅಂತ ನಸ್ಕಾಂ ಹೆದರಿಸಿದೆ. ಟೆಕ್ಕಿ ವಲಯದಲ್ಲಿ 25% ಜಿಡಿಪಿ. karnataka ರಾಜ್ಯದ ಜಿಡಿಪಿಗೆ ಸಾಫ್ಟ್ವೇರ್ ಕಂಪನಿಗಳು 25% ಕಾಣಿಕೆ ನೀಡ್ತಿವೆ. ಒಂದು ವೇಳೆ ಈ ಮಸೂದೆ ಜಾರಿಗೆಯಾದರೆ ಇದು ರಾಜ್ಯದ ಪ್ರಗತಿಗೆ ಮಾರಕವಾಗಲಿದೆ. ಸ್ಟಾರ್ಟ್ಅಪ್ ಕಂಪನಿಗಳ ಬೆಳವಣಿಗೆ ನಿಲ್ಲುತ್ತದೆ. ಇದರಿಂದ ಇಡೀ ದೇಶದಲ್ಲಿ ಕರ್ನಾಟಕದ ಇಮೇಜ್ ಹಾಳಾಗುತ್ತೆ. ಬಂಡವಾಳಶಾಹಿಗಳು ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ವಲಸೆ ಹೋಗ್ತಾರೆ ಅನ್ನೋ ಆತಂಕವನ್ನು ವ್ಯಕ್ತಪಡಿಸಿದೆ ನಸ್ಕಾಂ. ಹರಿಯಾಣದಲ್ಲಿ ಮೀಸಲಾತಿಗೆ ಹಿನ್ನಡೆ. ಹರಿಯಾಣ ಸರ್ಕಾರ ಖಾಸಗಿ ವಲಯದಲ್ಲಿ ಮೀಸಲಾತಿ ನೀಡಿತ್ತು. ಆದರೆ ಅದನ್ನು ಸಂವಿಧಾನ ವಿರೋಧಿ ಮಸೂದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ರದ್ದು ಮಾಡಿತ್ತು. ಹಾಗಾಗಿ karnataka ಸರ್ಕಾರ ಕೂಡ ಈ ಬಗ್ಗೆ ಚಿಂತಿಸಬೇಕಾಗಿದೆ ಅನ್ನುವ ಮಾತನ್ನ ನಸ್ಕಾಂ ಹೇಳಿದೆ. ರಾಜ್ಯದಿಂದ ಹೊರ ಹೋಗುವುದಾದ್ರೆ ಹೋಗಿ, ಕನ್ನಡದ ನೆಲ ಜಲ ವಿದ್ಯುತ್ ಬಳಸಿ ಕನ್ನಡಿಗರಿಗೆ ಮೋಸ ಮಾಡ್ತೀರಾ? ಇದು ನಸ್ಕಾಂ ವಿರುದ್ಧ ಕನ್ನಡ ಪರ ಸಂಘಟನೆಗಳು ವ್ಯಕ್ತಪಡಿಸಿರುವಂತಹ ಆಕ್ರೋಶ. ಕನ್ನಡದ ನೆಲ ಜಲ ವಿದ್ಯುತ್ ಎಲ್ಲ ನಿಮಗೆ ಬೇಕು, ಆದರೆ ಉದ್ಯೋಗ ಕೊಡುವಾಗ ಮಾತ್ರ ಕನ್ನಡಿಗರು ಬೇಡ. ನಿಮ್ಮ ಹುಳುಕು ಮುಚ್ಚಿ ಹಾಕಲು, ನಿಮ್ಮ ಸ್ವಾರ್ಥ ಸಾಧನೆಗೆ ಸ್ಥಳೀಯರಿಗೆ ಉದ್ಯೋಗ ನಿರಾಕರಿಸುತ್ತಿದ್ದೀರಾ ಅಂತ ಪ್ರಶ್ನಿಸಿರುವ ಕನ್ನಡ ಪರ ಹೋರಾಟಗಾರರು ಉದ್ಯಮಿ ಮೋಹನ್ ದಾಸ್ ಪೈ, ಮುಜುಮ್ದಾರ್ ಶಾ ಅವರ ಕನ್ನಡ ವಿರೋಧಿ ಧೋರಣೆಯ ವಿರುದ್ಧ ಕಿಡಿಕಾರಿದರು.
ಒಟ್ಟಾರೆ ಮೀಸಲಾತಿ ವಿಧೇಯಕ ಕರುನಾಡಲ್ಲಿ ವಿವಾದದ ಕಿಡಿ ಹೊತ್ತಿಸಿದೆ. ಈ ಕಿಡಿಯನ್ನು ಸಿದ್ದರಾಮಯ್ಯ ಸರ್ಕಾರ ಸಂವಿಧಾನಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನು ಕಾದು ನೋಡೋಣ. Rohan M Hiremath, Vijaya Times, Bengaluru.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.